ನಮಸ್ಕಾರಗಳು ಸ್ನೇಹಿತರೆ, welcome back to Shobha's Life Creative Kannada ಚಾನಲ್ಗೆ ಪ್ರೀತಿಯ ಆದರದ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನವರಾತ್ರಿಯ 9 ದಿನಗಳಲ್ಲಿ ಪೂಜಿಸಲ್ಪಡುವ ನವದುರ್ಗೆಯರ ಹೆಸರುಗಳು, ಹಾಗೆ ಅವರಿಗೆ ಧಾನ್ಯಗಳನ್ನು ಯಾವುದು ಇಟ್ಟರೆ ಶ್ರೇಷ್ಠ, ಹಾಗೆಯೇ ನೈವೇದ್ಯ ಯಾವುದು ಮಾಡಿದ್ರೆ ಶ್ರೇಷ್ಠ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಜೈ ನವದುರ್ಗೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲನೇದಾಗಿ ಮೊದಲನೇ ದಿನ ಅಂದರೆ ಸ್ಟಾರ್ಟ್ ಆಗ್ತಾ ಇರೋದು ಬಂದ್ಬಿಟ್ಟು 22/9/2025ರಿಂದ ನವ ದುರ್ಗೆಯರ ಅಂದರೆ ನವರಾತ್ರಿಗಳು ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಎಲ್ಲ ಗೊತ್ತೇ ಇದೆ. ಅಮಾವಾಸ್ಯೆಗೆ ಅಂತ ಮುಂಚೆ ನಮ್ಮ ಏನು ಪಿತೃಪಕ್ಷದ ಏನೇನು ಮಾಡಬೇಕು ಏನು ಅಂತ ನೀವೇನಾದರೂ ಪಿತೃಪಕ್ಷಕ್ಕಿಂತ ಮುಂಚೆ ಈ ವಿಡಿಯೋ ಬಂದಿದ್ದರೆ ಅದನ್ನು ಕೂಡ ಚೆಕ್ ಮಾಡಿ, ಖಂಡಿತವಾಗ್ಲೂ ಆ ವಿಡಿಯೋಗಳನ್ನು ಕೂಡ ನೋಡಿ. ಸೊ ಹಾಗಿದ್ರೆ ಬನ್ನಿ, ಜಾಸ್ತಿ ಅದರ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ. ಹಾಗಿದ್ರೆ ನವರಾತ್ರಿಗಳು ಅಂದರೆ 9 ರಾತ್ರಿಗಳು, 9 ದೇವಿಯ ಒಂದು ದಿನಗಳು ಅಂತ ಹೇಳಬಹುದು. ಒಂದೊಂದು ದಿನ ಒಂದೊಂದು ದೇವಿಯ ಒಂದು ವಿಶೇಷವಾದಂತಹ ದಿನ. 9 ದಿನಗಳು 9 ದೇವಿಗೆ ಯಾವ ಧಾನ್ಯ ನಾವು ಅರ್ಪಿಸಿದರೆ ಒಳ್ಳೆಯದು, ಯಾವ ನೈವೇದ್ಯವನ್ನು ಅರ್ಪಿಸಿದರೆ ದೇವಿಗೆ ಒಳ್ಳೆಯದು ಅನ್ನುವುದನ್ನು ಈ ಒಂದು ವಿಡಿಯೋ ಮೂಲಕ ತಿಳಿಸಿಕೊಡ್ತೇನೆ, ಬನ್ನಿ. 21/9/2025ರಂದು ಮಹಾಲಯ ಅಮಾವಾಸ್ಯೆ ತೀರತೆ. ಹಾಗೆಯೇ ಏನು ಕೇತುಗ್ರಸ್ತ ಸೂರ್ಯಗ್ರಹಣ ಕೂಡ ಇದೆ. ಭಾರತದಲ್ಲಿ ಗೋಚರ ಆಗೋದಿಲ್ಲ. ಸೊ ಹಾಗಾಗಿ ಯಾವುದೇ ಕೂಡ ನಾವು ನಿಶ್ಚಿಂತೆಯಿಂದ ನಾವು ಶ್ರಾದ್ದ ಕಾರ್ಯಗಳನ್ನು ಮಾಡಬಹುದು. ಅಂದರೆ ಅಮಾವಾಸ್ಯೆ ಪಿತೃಪಕ್ಷ ಏನಿದೆ ನಾವು ಅದರ ಆಚರಣೆಯನ್ನು ನಾವು ಮಾಡಬಹುದು. ಹಾಗಿದ್ರೆ ಬನ್ನಿ, ಮಾರನೇ ದಿನ ಅಂದರೆ 22/9/2025ರಂದು ನವರಾತ್ರಿಗಳು ಶುರುವಾಗ್ತಾ ಇದೆ. ಸೊ ಇದೇ ನವರಾತ್ರಿಗೆ ಯಾವುದೆಲ್ಲ ದೇವರಿನ ವಿಶೇಷ ಅಂದರೆ ನವದುರ್ಗೆಯರಲ್ಲಿ ಒಂದೊಂದು ಮಾತೆಯರ ಒಂದೊಂದು ವಿಶೇಷ ಇರುತ್ತೆ. ಆ ಒಂದು ದಿನದಲ್ಲಿ ವಿಶೇಷ ಇರೋದ್ರಿಂದ ಒಂದೊಂದು ಮಾತೆಗೆ ಅಥವಾ ಒಂದೊಂದು ತಾಯಿಗೆ ಒಂದೊಂದು ನೈವೇದ್ಯ ಹಾಗೂ ಒಂದೊಂದು ಧಾನ್ಯಗಳನ್ನು ವಿಶೇಷವಾಗಿ ಇಡ್ತಾರೆ. ಸೊ ಅದೇ ಧಾನ್ಯ ಮತ್ತು ನೈವೇದ್ಯಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ನೆಕ್ಸ್ಟ್ ಬಂದ್ಬಿಟ್ಟು 22/9/2025ರಂದು ಮೊದಲನೆಯ ದಿನ ಅಂದರೆ ಶೈಲಪುತ್ರಿ. ಧಾನ್ಯ ಬಂದ್ಬಿಟ್ಟು ಹಸುವಿನ ತುಪ್ಪ, ನೈವೇದ್ಯ ಬಂದ್ಬಿಟ್ಟು ಬಿಳಿ ಹಲ್ವಾ ಅಥವಾ ಹಸುವಿನ ತುಪ್ಪದ ಪದಾರ್ಥವನ್ನು ಮಾಡಬಹುದು. ಎರಡನೇ ದಿನ ಬಂದ್ಬಿಟ್ಟು ಬ್ರಹ್ಮಚಾರಿಣಿ ಅಂದರೆ 23ನೇ ತಾರೀಕು ಬ್ರಹ್ಮಚಾರಿಣಿಯ ದಿನ. ಸಕ್ಕರೆ ನೈವೇದ್ಯ ಬಂದ್ಬಿಟ್ಟು, ಧಾನ್ಯ ಬಂದ್ಬಿಟ್ಟು ಸಕ್ಕರೆ, ನೈವೇದ್ಯ ಬಂದ್ಬಿಟ್ಟು ಬೆಲ್ಲ ಅಥವಾ ಸಕ್ಕರೆ ಮಿಶ್ರಿತ ಪಂಚಾಮೃತ.
ಮೂರನೇದು ಬಂದುಬಿಟ್ಟು 24/9/2025ರಂದು ಚಂದ್ರಘಂಟ, ಬೇಳೆ ಅಥವಾ ಅಕ್ಕಿಯನ್ನು ನಾವು ಧಾನ್ಯಗಳನ್ನಾಗಿ ಇಡಬಹುದು. ಸೊ ನೈವೇದ್ಯ ಬಂದ್ಬಿಟ್ಟು ಹಾಲಿನಿಂದ ಮಾಡಿದ ಖೀರು ಅಥವಾ ಸಿಹಿ ತಿಂಡಿ. ನಾಲ್ಕನೇ ದಿನ ಬಂದ್ಬಿಟ್ಟು ಕೂಷ್ಮಾಂಡಾದೇವಿ. ಸೊ ಇವರಿಗೆ ಧಾನ್ಯ ಬಂದ್ಬಿಟ್ಟು ನವಣೆ. ಸೊ ಇಲ್ಲಿ ಇವರಿಗೆ ನೈವೇದ್ಯ ಬಂದ್ಬಿಟ್ಟು ಮಾಲ್ಪುವ ಅಥವಾ ಸಿಹಿ ಪೂರಿ ಅಂತ ಕೂಡ ಹೇಳಬಹುದು. 26ನೇ ತಾರೀಕು ಐದನೇ ದೇವರಾದಂತಹ ಐದನೇ ದೇವಿಯಾದಂತಹ ಸ್ಕಂದಮಾತ, ಇವರಿಗೆ ಧಾನ್ಯ ಬಂದ್ಬಿಟ್ಟು ಬಾಳೆಹಣ್ಣು. ಇವರಿಗೆ ನೈವೇದ್ಯ ಬಂದ್ಬಿಟ್ಟು ಈ ತಾಯಿಗೆ ಬಾಳೆಹಣ್ಣಿನ ಖಾದ್ಯ ಅಥವಾ ಪಂಚಾಮೃತವನ್ನು ಮಾಡಬಹುದು. 27ನೇ ತಾರೀಕು 9/2025ರಂದು ಕಾತ್ಯಾಯಿನಿ, ಆರನೇ ದಿನ ಜೇನುತುಪ್ಪ, ಹಾಗೆಯೇ ನೈವೇದ್ಯ ಬಂದ್ಬಿಟ್ಟು ಸಿಹಿ ವೀಳ್ಯದೆಲೆ, ಸೋರೆಕಾಯಿ ಅಥವಾ ಜೇನುತುಪ್ಪ. ಇನ್ನು 28ನೇ ತಾರೀಕು 9/2025 ಅಂದರೆ ಏಳನೆಯ ದಿನ ಕಾಳರಾತ್ರಿ, ಇವ್ರಿಗೆ ಧಾನ್ಯ ಬಂದ್ಬಿಟ್ಟು ಬೆಲ್ಲ. ಸೊ ನೈವೇದ್ಯಕ್ಕೆ ಬಂದ್ಬಿಟ್ಟು ಬೆಲ್ಲದ ಪದಾರ್ಥಗಳು ಯಾವುದೇ ಮಾಡ್ಬೋದು. ಬೆಲ್ಲದಿಂದ ಅಂತ ಮಾಡಿದಂತಹ ಯಾವುದೇ ಪದಾರ್ಥಗಳನ್ನು ಕೂಡ ದೇವರಿಗೆ ಇಡಬಹುದು. 29ನೇ ತಾರೀಕು ಬಂದ್ಬಿಟ್ಟು ಎಂಟನೆಯ ದಿನ 29/9/2025 ಮಹಾಗೌರಿ, ತೆಂಗಿನಕಾಯಿ ಧಾನ್ಯ. ಸೊ ನೈವೇದ್ಯ ಬಂದ್ಬಿಟ್ಟು ತೆಂಗಿನಕಾಯಿ ಅಥವಾ ತೆಂಗಿನಕಾಯಿನ ಮಾಡಿದಂತಹ ಒಂದು ಸಿಹಿ. ಇನ್ನು ಒಂಬತ್ತನೇ ದಿನವಾದಂತಹ 30/9/2025 ಈ ದಿನ ಸಿದ್ಧಿದಾತ್ರಿಯ ದಿನವಾಗಿರುತ್ತದೆ. ಧಾನ್ಯ ಬಂದ್ಬಿಟ್ಟು ಹುರಿಗಡಲೆ ಅಥವಾ ಎಳ್ಳು. ನೈವೇದ್ಯ ಹುರಿಗಡಲೆ, ಮಂಡಕ್ಕಿ, ಹಲ್ವ ಅಥವಾ ಖೀರು ಯಾವುದಾದ್ರೂ ಕೂಡ ಈ ಸಿಹಿ ತಿನಿಸುಗಳನ್ನು ನಮ್ಮ ದೇವಿಯ ನವರಾತ್ರಿಯ 9 ದಿನಗಳು ಈ ದೇವಿಗಳಿಗೆ ಸಮರ್ಪಿಸುವುದರಿಂದ ತಾಯಿ ಪ್ರಸನ್ನಳಾಗಿ ನಮಗೆ ಬೇಕಾದಂತಹ ಅಂದರೆ ಅವರವರಿಗೆ ಇಷ್ಟಕ್ಕನುಗುಣವಾಗಿ ಸಂಪೂರ್ಣವಾಗಿ ಪ್ರಸನ್ನಳಾಗಿ ನಿಮಗೆ ಬೇಕಾದಂತಹ ವರಗಳನ್ನು ಕೊಡುತ್ತಾಳೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಖಂಡಿತವಾಗ್ಲೂ ಆದಷ್ಟು ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಲಾಸ್ಟ್ವರೆಗೂ ನೋಡಿದ್ದಕ್ಕಾಗಿ ವಿಡಿಯೋ ಧನ್ಯವಾದಗಳು.